Name of Jesus. Oreke sheke reba lada reba rebe be kerebe lebene rebeke sandale katareba roko riga sandale. ಸೌಖ್ಯ ಅರಿಯಲಿ, ಒಬ್ಬೊಂದು ಶರೀರದ ಮೇಲೆ ಸೌಖ್ಯ ಅಡಿಯಲಿ, ಸೌಖ್ಯ ಅಡಿಯಲಿ ಯೇಸು ಕ್ರಿಸ್ತನ.
ತಿಂಗಳಿಂದ ನನಗೆ ಭೂಮಿಯ ವಿಷಯದಲ್ಲಿ ನನ್ನವರೇ ಮಾಡಿದರು, ಅದು ಮೊನ್ನೆ ಪ್ರಕಟ ಮಾಡಿದರು. ನನಗೆ ಆತ್ಮದಲ್ಲಿ ಒಳ್ಳೆ ಆರಾಧನೆ ಮಾಡ್ತೇನೆ, ಒಳ್ಳೇದಾಗ್ತದೆ ನನಗೆ. ಶರೀರಕ್ಕೆ ನನಗೆ ಎರಡು ಕಾಲು ಮತ್ತು ದಪ್ಪ ಆಗೋದು ಮೈ. ಅದು ರಾತ್ರಿಯ ಸಮಯದಲ್ಲಿ ನನಗೆ ಅಲರ್ಜಿ ಟಾರ್ಚರ್, ದಿನಕ್ಕೆ ಆಗುದಿಲ್ಲ. ಯಾಕಂದ್ರೆ ನಾನು ಆತ್ಮದಲ್ಲಿ ಆರಾಧನೆ ಮಾಡ್ತಾ ಇರ್ತೇನೆ. ನನಗೆ ಇದು ಎಂತಕ್ಕೆ ಎಲ್ಲಿಂದ ಆಗಿದೆ, ನನಗೆ ಇಷ್ಟು ನನಗೆ ಬಿಡುಗಡೆ ಆಗಿದೆ, ನನಗೆ ಏನು ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಾನು ಅವರನ್ನು ಕ್ಷಮಿಸಿದ್ದೇನೆ, ಅವರನ್ನು ಕ್ಷಮಿಸಿದ್ದೇನೆ ನಾನು. ಅದು ದೊಡ್ಡ ದೇವರು ನನಗೆ ಕ್ಷಮಿಸುವ ಆತ್ಮ ಕೊಟ್ಟಿದ್ದಾರೆ. ಇವತ್ತು ಇವರು ಹೇಳುವಾಗ ಪಾಪದ ವಿಷಯದಲ್ಲಿರುವಾಗ, ಹೌದು, ನನಗೆ ನನ್ನ ಸಂಬಂಧ ನನಗೆ ಹೇಳಲಿಕ್ಕೆ ಆಗುದಿಲ್ಲ. ನನಗೆ ತುಂಬ ಬೇಜಾರಿತ್ತು, ದುಃಖ ಇತ್ತು, ಯಾಕೆ ನನಗೆ ಹೀಗೆ ಮಾಡ್ತಾರೆ ಅಂತೇಳಿ ನನ್ನ ಕುಟುಂಬಕ್ಕೆ. ಆದರೆ ನಂಗೆ ಕ್ಷಮಿಸಿದ ನಂತರ ಇವರು ತೆರೆದು ನಾವು ಒಪ್ಪನಾಗಿ ನನಗೆ ಹೇಳುವಾಗ ಪಾಪದ ವಿಷಯದಲ್ಲಿ ಒಂದೊಂದು ಒಂದೊಂದೊಂದು ನಾನು ತೆಗೆದುಕೊಂಡೆ. ನನಗೆ ಇಲ್ಲಿ ಮುಂದೆ ಬನ್ನಿ ಅಂತ ಹೇಳುವಾಗ ನನಗೆ ದುಡಿದಾಗ ಆಯ್ತು. ನಿಜವಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಅದು ಒಮ್ಮಿಟಾಗಿ ಹೊರಗೆ ಬಂತು.
ಆಮೇನ್, ಹಾಲೆಲೂಯಾ.
ಹಾಲೆಲೂಯಾ, ಹಾಲೆಲೂಯಾ.
ನೋಡಿ, ಅವರು ನಾನು ಮುಟ್ಲಿಲ್ಲ, ಮುಟ್ಟಿ ಪ್ರೇಯರ್ ಮಾಡಲಿಲ್ಲ. ಯಾರು ಮುಟ್ಟಿದ್ರು ಅವರನ್ನು? ಯೇಸು. ಇಲ್ಲಿ ನಾನು ಮುಟ್ಟಿದ್ರು ಮುಟ್ಟದಿದ್ರು ಗುಣಪಡಿಸುವುದು ಯಾರಾಗಿದ್ದಾನೆ? ಕರ್ತನ ಯೇಸು. ಕರ್ತನ ಯೇಸು ಕ್ರಿಸ್ತನು ಜೀವಿಸ್ತಾ ಇದ್ದಾನೆ. Hallelujah. Okay, God bless you.